ನಮಸ್ಕಾರ, ನಾನು YouTube ಚಾನೆಲ್ Magical Media 279ನಿಂದ ರೂಪಶ್ರೀ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಇವತ್ತಿನ ಕ್ವಿಕ್ ರೀಡಿಂಗ್ ನೋಡೋಣ ಯಾರು ಎನರ್ಜಿ ಪಿಕ್ ಆಗುತ್ತೆ ಅಂತ. ಸೊ ಅದಕ್ಕೂ ಮುಂಚೆ thank you so much ನಿಮ್ಮೆಲ್ಲರ ವ್ಯೂಸ್, ಚಾನೆಲ್ ವ್ಯೂಸ್ ಮತ್ತು ಲೈಕ್ಸ್, ಕಮೆಂಟ್ಸ್ ಆ್ಯಂಡ್ ಸಬ್ಸ್ಕ್ರಿಪ್ಷನ್ಸ್ಗೆ thank you so much. ಮತ್ತು ಅಡಿಷ್ನಲ್ ಅಮೌಂಟ್ ಪೇಮೆಂಟ್ ಮಾಡಿರೋರೆಲ್ರಿಗೂ thank you so much. Thank you, it really means a lot. Thank you. ಮತ್ತು ಚಾನೆಲ್ ಸಬ್ಸ್ಕ್ರಿಪ್ಷನ್ ಆ್ಯಕ್ಟಿವೇಟ್ ಮಾಡಿದ್ದಾರೆ, ಖಂಡಿತ ತೊಗೊಳ್ಳಿ ಆಯಿತಾ. ಅದರಲ್ಲಿ ಡಿವೈನ್ ಫ್ಯಾಮಿಲಿ ಮತ್ತು ಸೋಲ್ ಫ್ಯಾಮಿಲಿ ಅಂತ ಎರಡಿದೆ, ಖಂಡಿತ ಮೆಂಬರ್ಶಿಪ್ ತೊಗೊಳ್ಳಿ. ಹಾಗೆ ಸೂಪರ್ thanks ಕೂಡ ಆ್ಯಕ್ಟಿವೇಟ್ ಮಾಡಿದ್ದಾರೆ, ಮೋಸ್ಟ್ welcome. Okay, so ಇದೆಲ್ಲ ಏನಂದರೆ ತುಂಬ ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿರೋದ್ರಿಂದ ಇದೇ ನಾಂದಿ ಆಗುತ್ತೆ. So thank you in advance, thank you. ಕೊನೆ ತನಕ ನೋಡಿ, ಇಷ್ಟ ಆದಲ್ಲಿ ಖಂಡಿತ ಲೈಕ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ನೋಡೋಣ ಇವತ್ತು ಯಾರು ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. Baba, please give your guidance. Spirits, please guide. Okay, first card nourish. Okay, intuition. Second card intuition ಅಂತ ಬಂದಿದೆ. Heart song, telepathy, inner knowing. So ಇಲ್ಲಿ ಯಾರೋ ತುಂಬ ಸೈಕಿಕ್ ಇದ್ದಾರೆ, ಸೈಕಿಕ್ ಅಬಿಲಿಟೀಸ್ ಎಲ್ಲ ಚೆನ್ನಾಗಿದೆ ಯಾರಿಗೋ, because nourish ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. Self growth. Okay okay, ಯಾತಕ್ಕೆ ಅಂದರೆ self growth, self focused, soul finding. So ನಿಮ್ಮ ಸೋಲ್ ಪರ್ಪಸ್ ಏನು ಅಂತ ನೀವು ಸರ್ಚ್ ಮಾಡಿ ಮಾಡಿ, ಮತ್ತು ನಾನು ಯಾಕೆ ಬಂದಿದ್ದೀನಿ ಈ ಪ್ರಪಂಚಕ್ಕೆ, ನಾನು ಯಾಕೆ ಬಂದಿದ್ದೀನಿ, ನಂದೇನು ಕೊಡುಗೆ ಇರಬೇಕು, ಬರೀ ಜನಗಳು ನನಗೇನು ಮಾಡಿದ್ರು ಅಂತಲ್ಲ, ನಾನು ಜನಗಳಿಗೆ ಏನು ಕೊಡ್ಬೋದು, ನಾನು ಪ್ರಪಂಚಕ್ಕೆ ಏನು ಮಾಡ್ಬೋದು ಅಂತ ಇಲ್ಲಿ ಯಾರದ್ದು ಎನರ್ಜಿ ಪಿಕ್ ಆಗ್ತಿದೆ ಅವ್ರದ್ದು ಬ್ಯೂಟಿಫುಲ್ ಎನರ್ಜಿ ಇದು. ಓಕೆ, ಸೊ ನಿಮ್ಮ ಇಂಟ್ಯೂಷನ್ ಕೂಡ ಹಾಗೆ ಇನ್ಕ್ರೀಸ್ ಆಗ್ತಿದೆ ಅಂದರೆ ನಿಮಗೊಂದು ಈಗ ಜನಗಳನ್ನ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗುತ್ತೆ ಅವ್ರದ್ದು ಯಾವ ಇಂಟೆನ್ಷನಲ್ಲಿ ನಿಮ್ಮ ಹತ್ರ ಬರ್ತಾ ಇದ್ದಾರೆ, ಅಥವಾ ಆ ಮನ್ಸಲ್ಲಿ ಒಂದು ಬಾಯಲ್ಲಿ ಒಂದು ಮಾತಾಡ್ತಿದ್ದಾರಾ ಅಂತ ಆ ಥರ. ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಜನಗಳ ಬಗ್ಗೆ ಗೊತ್ತಾಗ್ತಾ ಇದೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ. Wow, super. So and ನೀವೇನಂದರೆ ಬೇರೆಯವ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ನೀವು ಫೋಕಸ್ ಮಾಡ್ಕೊಳ್ತಾ ಇದ್ದೀರಾ. ಅದರಿಂದ ಏನಂದರೆ ಈ ಥರ ಗ್ರೋತ್ ಚೆನ್ನಾಗಿ ಆಗ್ತಾ ಇದೆ ಅಂತ. Beautiful, beautiful. What else Baba? Apology, okay. Forgiveness, return, sorry. Okay, ನಿಮಗೆ ಓಕೆ, ಯಾರೋ ನಿಮಗೆ ತೊಂದರೆ ಮಾಡಿರೋರು ನಿಮ್ಮನ್ನ ಫರ್ಗಿವ್ ಮಾಡು ಅಂತ ಬಂದು ಫರ್ಗಿವ್ನೆಸ್ ರಿಟರ್ನ್ ನೋಡಿ ಬಂದು ರಿಟರ್ನ್ ಸಾರಿ. ಓಕೆ, ಅಂದರೆ ಯಾರೋ ನಿಮಗೆ ತೊಂದರೆ ಮಾಡಿದವರು, ಹಾಂ, ನೀವೇನು ಮಾಡಿದ್ದೀರಾ, ನಿಮಗೆ ತೊಂದರೆ ಮಾಡಿದ್ರೂ ಕೂಡ ನೀವು ಅದ್ರ ಬಗ್ಗೆ ಯೋಚನೆ ಮಾಡದೆ ಫರ್ಗಿವ್ ಮಾಡಿಬಿಟ್ರಿ. ನೀವು ಅವ್ರ ಬಗ್ಗೆ ಅಷ್ಟು ಗಮನ ಕೊಡಲಿಲ್ಲ. ನೀವು ಯಾರು ತೊಂದರೆ ಮಾಡಿದ್ರು ನೀವು ಅವ್ರು ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಮಾಡಿದ್ದೀರಾ, ನಿಮ್ಮ ನಿಮ್ಮ ಹಣೆ ಬರ ನೀವು ಅನುಭವಿಸ್ಕೋತೀರಾ ಬಿಡಿ ಅಂತ ನೀವು ಸುಮ್ಮನಾಗ್ಬಿಟ್ರಿ. ಓಕೆ, ಬಟ್ ಅದ ಅಪಾಲಜಿ ಕೇಳೋಕ್ಕೆ, ಕ್ಷಮೆ ಕೇಳೋಕ್ಕೆ ಬರ್ತಾರೆ, ರಿಟರ್ನ್ ಬರ್ತಾರೆ ನಿಮ್ಮ ಹತ್ರ ಅಂತ ಹೇಳ್ತಾ ಇದ್ದಾರೆ. ಓಕೆ, what else ಬಾಬಾ? <laughs> ನೋಡಿ, ಸಾರೋ ನಾ ಹೇಳಿಲ್ವ, ಲಾಸ್, ಗ್ರೀಫ್, ಡಿಪ್ರೆಷನ್. ಓಕೆ, ನೋಡಿ ಯಾರು ಇವ್ರಿಗೆ, ಓಕೆ, ಇವರು ನಿಮ್ಗೆ ಯಾರು ತೊಂದರೆ ಮಾಡಿದ್ರು ಅಲ್ಲ, ಸೊ ಅವರು ಡಿಪ್ರೆಷನ್ಗೆ ಹೊಟ್ಟೋಗಿದಾರಂತೆ ಇವಾಗ. ನಿಮಗೆ ತೊಂದರೆ ಮಾಡಿ ನೀವೇನು ಮಾಡಿದ್ರಿ, ಮೋಸ್ಟ್ಲಿ ನೀವು ಬೌಂಡ್ರಿ ಹಾಕ್ಕೊಂಬಿಟ್ಟಿದ್ದೀರಾ, ಬೇಡ. ಏಕೆಂದರೆ ನೀವು ಜಗಳ ಮತ್ತೆ ವಾಪಸ್ ಹೋಗಿ ಜಗಳ ಮಾಡೋ ಪ್ರವೃತ್ತಿ ನಿಮ್ದಲ್ಲ. ಓಕೆ, ಆ್ಯಂಡ್ ಬೈದು ಅಂದು ಮಾಡೋರು ಅಲ್ಲ, ಅವ್ರು ಮಾಡಿದ್ರು ನಿಮಗೆ ತೊಂದರೆ. ಓಕೆ, ಅಂದರು ಏನೋ ಗಲಾಟೆ ಅಂತೂ ಆಗಿದೆ ನಿಮ್ಮಲ್ಲಿ, ಆಯಿತಾ? ನಿಮಗೆ ಗೊತ್ತಾಗತ್ತೆ ಯಾರ ಬಗ್ಗೆ ಹೇಳ್ತಿದ್ದಾರೆ ದೇವರು ಅಂತ. ಸೊ ನೀವೇನು ಮಾಡಿದ್ರಿ, ನೀವು ಜಗಳ ಮಾಡಲಿಲ್ಲ, ಏನಿಲ್ಲ. ನಾ ಹೇಳಿದ್ರಲ್ಲ ಇಲ್ಲಿ ಸೆಲ್ಫ್ ಗ್ರೋತ್ ಬಗ್ಗೆ ಯೋಚನೆ ಮಾಡಿದ್ರಿ ನೀವು. ಓಕೆ, ಸೆಲ್ಫ್ ಗ್ರೋತ್ ಬಗ್ಗೆ ನೀವಾಯಿತು, ನಿಮ್ಮ ಕೆಲಸ ಆಯಿತು. ಇದನ್ನು ಸೆಲ್ಫಿಶ್ನೆಸ್ ಅನ್ನಲ್ಲ, ಇದನ್ನು ನೀವು ಎಲ್ಲರೂ ಪ್ರಪಂಚಕ್ಕೆ ಬಂದ್ವಿ ಅಂತಂದ್ಬಿಟ್ಟು ಮಾತ್ರಕ್ಕೆ ಎಲ್ಲ ಪೀಪಲ್ ಪ್ಲೀಸಿಂಗ್ ಆಗಿದ್ರಿ ನೀವು ಇಷ್ಟು ದಿವಸ. ಓಕೆ ಓಕೆ, ಇಷ್ಟು ದಿವಸ ಪೀಪಲ್ ಪ್ಲೀಸಿಂಗ್ ಆಗಿದ್ರಿ ಅಂದರೆ ಜನಗಳು ಏನು ಅಂದ್ಕೊಳ್ತಾರೋ, ಜನಗಳ ಬಗ್ಗೆ ಯೋಚನೆ ಜಾಸ್ತಿ, ನಿಮ್ಮ ಬಗ್ಗೆಗಿಂತ ಜನಗಳಿಗೆ ಹೆಲ್ಪ್ ಆಗಬೇಕು, ಜನಗಳಿಗೆ ಖುಷಿಯಾಗಿರಬೇಕು. ಇದು ನಿಮ್ಮ ರಿಲೇಟಿವ್ಸ್ ಇರಲಿ ಅಥವಾ ನಿಮ್ಮ ಫ್ಯಾಮಿಲಿ, ಆಫೀಸ್, ಎನಿವೇರ್ ಎಲ್ಲರೂ ಅಂದರೆ, ಅಥವಾ ನೀವು ಮುಂಚೆ ಹೇಗಿದ್ರಿ ಅದಕ್ಕಿಂತ ಇವಾಗ ಚೇಂಜ್ ಆಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಿಮ್ಮ ಇಂಟ್ಯೂಷನ್ ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ನಿಮ್ಮನ್ನು ನೀವು ಸೆಲ್ಫ್ ಕೇರ್ ಮಾಡಿದ್ರಿ, ಬೇರೆಯವ್ರು ಅಂದಿದ್ದನ್ನು ನೀವು ಕ್ಷಮೆ ಮಾಡಿದ್ರಿ. ಆದರೆ ಅವ್ರಿಗದು ತಡ್ಕೊಳಕ್ಕಾಗ್ತಾ ಇಲ್ಲ. <laughs> ಅವ್ರಿಗೆ ಅದು ಅವ್ರಿವಾಗ ಸಾರೋಲಿದ್ದಾರೆ, ತುಂಬ ದುಃಖದಲ್ಲಿದ್ದಾರಂತೆ. ಅನ್ನುವಾಗ ಅಂದು ಏನು ಮಾಡಿದ್ರು ಗೊತ್ತಿಲ್ಲ, ಬಟ್ ಇವಾಗ ಸಾರೋ ಫೀಲ್ ಮಾಡ್ತಾ ಇದ್ದಾರೆ, ತುಂಬ ನೋವಲ್ಲಿದ್ದಾರೆ, ಗ್ರೀಫಲ್ಲಿದ್ದಾರೆ, ಡಿಪ್ರೆಷನ್ಗೂ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ತುಂಬ ಡಿಪ್ರೆಸ್ ಆಗಿಬಿಟ್ಟಿದ್ದಾರೆ. ಅಂದರೆ ನಿಮ್ಮ ಸಾನ್ನಿಧ್ಯ ಇರುವಾಗ ವ್ಯಾಲ್ಯೂ ಕೊಡಲಿಲ್ಲ, ಅರ್ಥ ಆಯ್ತಾ? ನೀವು ಏನು ಪೀಪಲ್ ಪ್ಲೀಸ್ ಮಾಡ್ಕೊಂಡು ನೀವು ಬೇರೆಯವ್ರಿಗೋಸ್ಕರ ಒದ್ದಾಡ್ತಾ ಇದ್ರಿ, ಅವಾಗ ವ್ಯಾಲ್ಯೂ ಇರಲಿಲ್ಲ. ನೀವು ಯಾವಾಗ ಅವ್ರು ಅಂದು ಮಾಡಿ ಮಾಡಿದ್ರು ಅಂತಂದ್ಬಿಟ್ಟು ಒಂದು ಬೌಂಡ್ರಿ ಹಾಕ್ಕೊಂಡು ನಿಮ್ಮ ಪಾಡಿಗೆ ನೀವಾಯಿತು, ನಿಮ್ಮ ಕೆಲಸ ಆಯಿತು ಅಂತ ಮಾಡೋಕ್ಕೆ ಶುರು ಮಾಡಿದ್ರಿ, ಅವಾಗ ಅವ್ರಿಗೆ ನಿಮ್ಮ ವರ್ತ್ ಗೊತ್ತಾಯಿತು, ನಿಮ್ಮ ಬೆಲೆ ಏನು ಅಂತ ಗೊತ್ತಾಯಿತು, ಆಯಿತಾ? ಇವಾಗ ಅದಕ್ಕೇನೆ ಅವರು ವಾಪಸ್ ಬಂದು ನಿಮಗೆ ಅಪಾಲಜಿ, ಫರ್ಗಿವ್ ಮಾಡು ಅಂತ ಕೇಳಬೇಕು ಅಂತ ಅಂದ್ಕೊಳ್ತಿದ್ದಾರೆ. ಯಾಕೆಂದರೆ ಅವ್ರು ತುಂಬ ನೋವಲ್ಲಿದ್ದಾರೆ, ಈ ಥರ ಮಾಡಿಬಿಟ್ನಲ್ಲ ಅಂತ ತುಂಬ ನೋವಲ್ಲಿದ್ದಾರಂತೆ. ಆದರೆ ನೀವು ಫರ್ಗಿವ್ ಮಾಡಿಬಿಟ್ಟಿದ್ದೀರಾ, ನಿಮ್ಮ ಮನಸ್ಸಲ್ಲಿ ಏನೂ ಇಲ್ಲವೇ ಇಲ್ಲ ಅವೆಲ್ಲ, ಆಯಿತಾ? ಯಾರು ಏನು ಮಾಡಿದ್ರು ಅಂದರು ಅದು ಅವಾಗಲೇ ಬಿಟ್ಬಿಟ್ಟಿದ್ದೀರಾ. ಬಿಟ್ಟು ಮುಂದಕ್ಕೆ ನೀವು ಸೆಲ್ಫ್ ನರಿಷ್ಮೆಂಟ್, ನಿಮ್ಮ ಬಗ್ಗೆ ಸೆಲ್ಫ್ ಕೇರ್ ತೊಗೊಂಡು ಈ ಥರ ಜನಗಳಿಗೋಸ್ಕರ ಹತ್ತು ಕರೆದು ಮಾಡಿ ಪ್ರಯೋಜನ ಇಲ್ಲ. ಯಾಕೆಂದರೆ ಜನಗಳು ನಿಮಗೆ ಅರ್ಥ ಆಗಿದೆ, ಜನಗಳು ಏನು ಕೇಳಬೇಕು ಅಂತಿರ್ತಾರೆ ಅದೇ ಅವ್ರ ಕಿವಿ ಕೇಳಿಸೋದು, ಅವ್ರು ಏನು ನೋಡಬೇಕು ಅಂತಿರ್ತಾರೆ ಅದೇ ನೋಡ್ತಾರೆ. ಅವ್ರ ಮನಸ್ಸಿಗೆ ಹೆಂಗೆ ಅಂದರೆ ನೀವೇನು ಜಸ್ಟಿಫೈ ಮಾಡೋಕ್ಕೆ ಹೋದರು, ಇಲ್ಲಪ್ಪ ನಾನು ಆ ಥರ ಅಲ್ಲ ಅಂದಿದ್ದು, ಇಲ್ಲಪ್ಪ ಈ ಥರ ಅಲ್ಲ ಮಾತಾಡಿದ್ದು ನಾನು, ಹಾಗಲ್ಲ, ಬೇಜಾರು ಮಾಡ್ಕೋಬೇಡ ಅಂತ ಆ ಥರ ಸಿಚುಯೇಷನ್ ಇದ್ರೂ ಅವ್ರು ಏನು ಅಂದ್ಕೊಳ್ಬೇಕು ಅದೇ ಅಂದ್ಕೊಳ್ಳೋದು ನಿಮ್ಮ ಬಗ್ಗೆ ಅಲ್ವಾ? ಸೊ ಅವ್ರು ಏನು ಅದನ್ನು ನೀವು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ನಿಮಗೆ ಅರ್ಥ ಆಯಿತು. ನೀವೇನು ಮಾಡಿದ್ರಿ, ಸೈಲೆಂಟ್ ಆಗ್ಬಿಟ್ರಿ. ಆಯ್ತಪ್ಪ ನಾನು ಇದೇ ಥರ ಆಯಿತು, ನೀವು ನಿಮ್ಮ ಪಾಡಿಗೆ ನೀವಿರಿ, ನಾನು ಪಾಡಿಗೆ ನಾನು ಇರ್ತೀವಿ ಅಂತ ನೀವೇನು ಮಾಡಿದ್ರಿ, ಸೆಲ್ಫ್ ಗ್ರೋತ್ ಬಗ್ಗೆ ಕೇರ್ ತೊಗೊಳ್ತಾ ಇದ್ದೀರಾ. That is very good. Self growth ಬಗ್ಗೆ ತೊಗೊಂಡು ಸೆಲ್ಫ್ ಕೇರ್ ತೊಗೊಂಡು ಲೈಫ್ ನಡೆಸ್ತಾ ಇದ್ದೀರಾ. Okay, what else Baba?
ನೋಡೋಣ ಇನ್ನೇನು ಬರುತ್ತೆ ಅಂತ. ಸೊ ಅವ್ರು ತುಂಬ ಗ್ರೀಫಲ್ಲಿದ್ದಾರಂತೆ, ಡಿಪ್ರೆಷನ್ಗೆ ಹೊಟ್ಟೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಓಹೋ ಹೋ, ಇದೇನಿದು? Beginnings. <laughs> Okay, try again, new direction, start over. So ಅವ್ರು ಮತ್ತೆ ಬರ್ತಾರಲ್ವಾ, ಫರ್ಗಿವ್ ಮಾಡು, ನಂದು ಆಗಿದ್ದು ಮಾಡಿದ ತಪ್ಪು ಅಂತ ಅವ್ರಿಗೆ ರಿಯಲೈಸ್ ಆಗಿ ಮತ್ತೆ ಸ್ಟಾರ್ಟ್ ಓವರ್, ಇನ್ನೊಂಥರ ಬೇರೆ ಡೈರೆಕ್ಷನಲ್ಲಿ ಬರ್ತಾರೆ ಅಂತ ತೋರಿಸ್ತಾ ಇದ್ದಾರೆ. Okay, what else Baba, what else Baba? Shallow, hollow, empty, boredom. ಅಂದರೆ ಮತ್ತೆ ಬರ್ತಾರೆ ಆಯಿತಾ, ಮತ್ತೆ ಇನ್ನೊಂಥರ ಬಿಗಿನಿಂಗ್ ಅನ್ನೋ ಥರ ಹೊಸದಾಗಿ, ಇಲ್ಲ ಸಾರಿ ತಪ್ಪಾಯ್ತಪ್ಪೋ ಅನ್ನೋ ಥರ ಬರ್ಬೋದು. ಬಟ್ ಅವ್ರ ಮನಸ್ಸಿನಿಂದ ಲೈಕ್ ಮನಸ್ಪೂರ್ವಕವಾಗಿ it is shallow, ನಿಮ್ಮ ಬಗ್ಗೆ ಅಂಥ ಆತ್ಮೀಯತೆ ಇಲ್ಲ. ಇವಾಗ ಏನಂದರೆ ಸುಮ್ಮನೆ ಪ್ಯಾಚಪ್ ಮಾಡೋಕ್ಕೋಸ್ಕರ ಶಾಲೋ ಅಂತ ಬರ್ತಾರೆ ನೋಡಿ, ಸುಮ್ಮನೆ ಪ್ಯಾಚಪ್ ಮಾಡೋಕ್ಕೋಸ್ಕರ ಬರ್ತಾರೆ ನಿಮಗೆ ಸಾರಿ ಹೇಳೋಕ್ಕೆ. ಎಂಟಿನೆಸ್ ಇದೆ ನೋಡಿ ಅವ್ರಿಗೆ. ಸೊ it's ನಿಮಗೆ ಬಿಟ್ಟಿದ್ದು ಲೈಕ್ ಆ ಥರ. ಓಕೆ, ಬೇರೆ ಡೆಕ್ಕಿಂದ ತಗೊಳ್ಳೋಣ ಕಾರ್ಡಿಗ. Okay, what is Baba? Okay, ಏನೇನು ಕಾರ್ಡ್ ಬಂತು ಗೊತ್ತಾ? ಸುಮಾರು ಬಿದ್ದುಬಿಡ್ತು, ಅಷ್ಟು ತೊಗೊಂಡ್ಬಿಡ್ತೀನಿ. Creativity, okay, and then is celebration. Okay, <laughs> past lives karma, past lives ಅಂತ ಹೇಳ್ತಾ ಇದೆ. So okay, fighting, okay, slowing down, okay, participation. Okay, ಗೊತ್ತಾಯ್ತು. ಈಗ ಏನು ಗೊತ್ತಾಯ್ತು?
ಓಕೆ, ನೀವೇನು ಮಾಡಿದ್ರಿ, ನಿಮಗೆ ಯಾರು ತೊಂದರೆ ಮಾಡಿದ್ರು ನೀವು ಅವ್ರ ಬಗ್ಗೆ ಜಾಸ್ತಿ ಅವ್ರ ಕಡೆ ಗಮನ ಕೊಡದೆ ಅವರನ್ನು ಎಕ್ಸ್ಕ್ಯೂಸ್ ಮಾಡಿ, ಫರ್ಗಿವ್ ಮಾಡಿ, ಕ್ಷಮಿಸಿ, ನಿಮ್ಮನ್ನು ನೀವು ಕೇರ್ ಮಾಡಿಕೊಂಡು ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿಕೊಂಡು ತುಂಬ ಕ್ರಿಯೇಟಿವ್ ಆಗಿ ಲೈಫ್ನ ಲೀಡ್ ಮಾಡ್ತಾ ಇದ್ದೀರಾ. ಓಕೆ, ತುಂಬ ಕ್ರಿಯೇಟಿವ್ ಆಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀರಾ. ಆದರೆ ಆ್ಯಂಡ್ ಅದರಿಂದ ಸೆಲೆಬ್ರೇಷನ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದರಿಂದ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಸೆಲ್ಫ್ ಕೇರ್ ಏನು ಮಾಡಿದ್ರಿ ನೀವು, ನಿಮ್ಮ ಬಗ್ಗೆ ನೀವೇನು ಕೇರ್ ಮಾಡಿ, ನೀವು ಮನಸ್ಸಿಗೆ ಅಷ್ಟು ಯೋಚನೆ ಮಾಡದೆ, ಅವ್ರ ಬಗ್ಗೆ ಅಷ್ಟು ಯೋಚನೆ ಮಾಡದೆ, ಬೈದೆ, ಏನು ಮಾಡದೆ ಒಂಥರ ಈ ಥರ ಚೇಂಜ್ ಆಗಿಬಿಟ್ರಿ ನೀವು. ಆ ಥರ ಅಷ್ಟು ಮುಂಚೆ ಒಂಥರ ಪೀಪಲ್ ಪ್ಲೀಸಿಂಗ್ ಇದ್ದವ್ರು ನೀವು ಅಷ್ಟು ಚೇಂಜ್ ಆಗಿದ್ದರಿಂದ ಒಂದು ಲೈಫಲ್ಲೇ ಒಂದು ಫುಲ್ ಚೇಂಜ್ ಬಂದ್ಬಿಟ್ಟಿದೆ ನಿಮಗೆ ಅಂತ ತೋರಿಸ್ತಾ ಇದ್ದಾರೆ. ಸೆಲೆಬ್ರೇಷನ್ ಮೂಮೆಂಟ್ ಎಲ್ಲ ಬರ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಇದೇನಂದರೆ, ಸೊ ಇದನ್ನ ಹೇಳಿದ್ನಲ್ಲ, ಇದೆಲ್ಲ ಇವರು ಪಾಸ್ಟ್ ಲೈಫ್ ಕಾರ್ಮಿಕ್ಗಳು 4-5 ಜನ ಇರ್ಬೋದು, 4 ಆಯಿತಾ, ಪಾರ್ಟಿಸಿಪೇಷನ್ ಅಂತ ಬಂದಿದೆ. ಸೊ ಗ್ರೂಪು 4, ಇದೆಲ್ಲ ಏನಂದರೆ ಹೋದ ಜನ್ಮದ ಕಾರ್ಮಿಕ್. ಅಂದರೆ ಒಂದು ನಮ್ಮ ಜೀವನದಲ್ಲಿ ಒಬ್ರು ಯಾರು ಬರ್ತಾರೆ ಅಂದರೆ ಐದರ್ ನಮಗೊಂದು ಪಾಠ ಕಲಿಸಿ ಹೋಗ್ತಾರೆ, ಅಥವಾ ಒಂದು ಎಕ್ಸ್ಪೀರಿಯನ್ಸ್, ಒಂದು ಅನುಭವ ಕೊಟ್ಟು ಹೋಗ್ತಾರೆ. ಇದೇನು ಅಂದರೆ ಪಾಸ್ಟ್ ಲೈಫಲ್ಲಿ ಕಾರ್ಮಿಕ್ಗಳು ಅಂದರೆ ನಾವೇನು ಮಾಡಿರ್ತೀವಿ ಗೊತ್ತಿರಲ್ಲ, ಬಟ್ ಅವರಿಗೆ ಇರೋ ಸಿಟ್ಟು, ಕೋಪ, ಬೇಜಾರು, ಜಿಗುಪ್ಸೆ, ಹಿಂಸೆ ಏನೇನಿರುತ್ತೆ ಎಲ್ಲ ಇವಾಗ ಕಾರ್ಮಿಕಗಳಾಗಿ ಬಂದು ಇವ್ರ ರಿಲೇಟಿವ್ಸೂ ಇರ್ಬೋದು, ಪೇರೆಂಟ್ಸ್ ಇರ್ಬೋದು, ಯಾರು ಇರ್ಬೋದು, ಫ್ರೆಂಡ್ಸ್, ಅವ್ರು ಬಂದು ಏನು ಮಾಡ್ತಾರೆ, ಲೈಕ್ ಅವರ ದ್ವೇಷ ಅದನ್ನು ತೀರಿಸ್ಕೋತಾರೆ. ನೋಡಿ, ಲಿಸರ್ಡ್, ಓಕೆ ಓಕೆ, ಲಿಸರ್ಡ್ಸ್ ಕಾಣಿಸುತ್ತಾ ಇಲ್ಲಿ? ಇದು ಏನು ಗೊತ್ತಾ, ಇನ್ನೂ ಒಂದು ಏನು ಹೇಳ್ತಾ ಇದ್ದಾರೆ ಬಾಬಾ ಅಂತಂದರೆ, ಇವ್ರು ಯಾಕೆ ಇಷ್ಟೊಂದು ಫೀಲ್ ಮಾಡ್ಕೊಳ್ತಾ ಇದ್ದಾರೆ ಅಂತಂದರೆ, ಈ ಲಿಸರ್ಡ್ ಇದು ಬಂದಿದೆ ನೋಡಿ, ಆಯಿತಾ, ಇದನ್ನು ನೋಡು ಅಂತಂದರು. ಇದೇನಂತಂದರೆ ಮತ್ತೆ ಇದು ಸಮ್ ನೆಗೆಟಿವಿಟೀಸ್ ಏನೋ ಮಾಡಿದ್ದಾರೆ ನಿಮ್ಮ ಕಡೆಗೆ ಅಂತ. ಓಕೆ, ಎಷ್ಟು ನೆಗೆಟಿವಿಟೀಸ್ ಮಾಡಿದ್ದಾರೆ ಅಂತಂದರೆ, ಬಟ್ ನೀವು ಗೊತ್ತಾಯ್ತಾ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಬಟ್ ನೀವೇನು ಮಾಡಿದ್ರಿ, ಬಂದಿದ್ದೆಲ್ಲ ಏನೋ ಆಯಿತು ಅಂತ ಅಂದ್ಬಿಟ್ಟು ಎಲ್ಲ ಯಾರನ್ನು ಯಾರ ಬಗ್ಗೆನೂ ಅಷ್ಟು ಸೀರಿಯಸ್ ಆಗಿ ಕೋಪ ಗೀಪ ತಗೊಳ್ದೆ ಮನಸ್ಸಿಗೆ ನೀವು ನಿಮ್ಮ ಸೆಲ್ಫ್ ಕೇರಿಂದ ನೀವು ಮುಂದುವರೆದ್ರಿ. ಓಕೆ, ಈ ಗ್ರೂಪ್ನವ್ರು ಏನಾಗಿದೆ ಇವಾಗ ತುಂಬ ಸಾರೋನಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಓಕೆ, ಪಾರ್ಟಿಸಿಪೇಷನ್, ಅದೇ ಅವರೇ ಈ ಲಿಸರ್ಡ್ ಇದು ಬಂತು ಗೊತ್ತಾ, ಅಂದರೆ ಆಲ್ ನೆಗೆಟಿವಿಟೀಸಲ್ಲಿ ಪಾರ್ಟ್ನರ್ ಇದ್ರು ಅಂತ. ಇಲ್ಲಿ ನೋಡಿ ಇನ್ನೊಂದು ಕಾರ್ಡ್ ಅದೇ ಆವಾಗಲೇ ಹೇಳಿದೆ, ಫೈಟಿಂಗ್. ನಿಮ್ಮ ಕಡೆಗೆ ಏನಂದರೆ ಸುಮ್ಮನೆ ಜಗಳ ಮಾಡ್ಬೇಕು ನಿಮ್ಮ ಜೊತೆಗೆ, ನಿಮ್ಮನ್ನ ಕಮ್ಮಿ ಅಂತ ತೋರಿಸ್ಬೇಕು ಅಷ್ಟೇ. ನಿಮ್ಮ ಲೈಫ್ನೇ ಸ್ಲೋ ಡೌನ್ ಮಾಡಬೇಕು, ಸ್ಲೋಯಿಂಗ್ ಡೌನ್. ಬಾಪ್ರೆ. ಅಂದರೆ ನಿಮ್ಮ ಮಾತು ಮಾತಿಗೂ ಸುಮ್ಮನೆ ನಿಮ್ಮನ್ನು ಅನ್ನೋದು, ಸುಮ್ಮನೆ ಜಗಳ ತೆಗಿಯೋದು, ನೀವೇನು ಮಾಡಿಲ್ಲ ಸುಮ್ಮನೆ ನಿಮ್ಮನ್ನು ಅಂತ ಇರೋದು, ನಿಮ್ಮ ಲೈಫ್ ಸ್ಲೋ ಡೌನ್ ಆಗಬೇಕು ಅದಕ್ಕೋಸ್ಕರ ಅಂತ. ಇದು ಹೋದ ಜನ್ಮ ಜನ್ಮದ ಕಾರ್ಮಿಕಗಳು. ಓಕೆ, ಸೊ ನೀವೇನು ಮಾಡಿದ್ದೀರಾ ಇದು ನಿಮಗೆ ಗೊತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಬಟ್ ನೀವೇನು ಮಾಡಿದ್ರಿ, ಮೋಸ್ಟ್ಲಿ ನಿಮ್ಮ ತುಂಬ ಹತ್ರದವ್ರು ಇರ್ಬೋದು. ಎಸ್, ನಿಮಗೆ ತುಂಬ ಹತ್ರದವರಾಗಿರೋದ್ರಿಂದ ನೀವು ಅವ್ರನ್ನ ಕ್ಷಮಿಸಿ ನೀವು ನಿಮ್ಮ ಸೆಲ್ಫ್ ಕೇರ್ ಮಾಡಿ ನೋಡಿಕೊಂಡು ಮುಂದುವರೆದ್ರಿ. ಬಟ್ ಅವ್ರು ಮಾಡಿದ್ದು ಅವ್ರಿಗೇನೆ ಇವಾಗ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ, ಜೀರ್ಣ ಆಗ್ತಿಲ್ಲ. ಅವ್ರು ಮಾಡಿದ್ದು ತಪ್ಪು ಅನ್ನೋ ಥರ ಗೊತ್ತಾಗಿದೆ ಅಂತಲ್ಲ, ಬಟ್ ಅವ್ರು ಏನೇ ಬಂದು ಶ್ಯಾಲೋ ಅಂತಲೂ ಬಂತು ನೋಡಿ, ಅಂದರೆ ಜಸ್ಟ್ ಪ್ಯಾಚಪ್ ಮಾಡೋಕ್ಕೋಸ್ಕರ ಏನೋ ಒಂದು ಸೆಲೆಬ್ರೇಷನ್ ಇರ್ಬೋದು ಸದ್ಯದಲ್ಲಿ, ಓಕೆನಾ? ಸೊ ಅದಕ್ಕೋಸ್ಕರ ಅಂತಲೇ ಪ್ಯಾಚಪ್ ಮಾಡೋಕ್ಕೆ, ಸುಮ್ಮನೆ ಪ್ಯಾಚಪ್ ಮಾಡಿ ಜನಗಳ ಮುಂದೆ ನಗ್ತಾ ಇರಬೇಕು, ಅದಕ್ಕೋಸ್ಕರ ಬರ್ತಿದ್ದಾರೆ ಅಷ್ಟೆ ಆಯ್ತಾ. ತುಂಬ ಮನಸ್ಪೂರ್ವಕವಾಗಿ ಸಾರಿ ಹೇಳೋಕ್ಕಲ್ಲ, ಜಸ್ಟ್ ಟ್ರೈ ಅಗೇನ್ ಅಷ್ಟೆ. ಓಕೆ, ಏನೋ ಹೊಸದಾಗಿ ಏನೋ ಇಲ್ಲ, ನಮ್ಮದೆಲ್ಲ ತಪ್ಪಾಯಿತು ಆ ಥರ ಅಂತ ಹೇಳ್ಕೊಂಡು ಬರೋ ಥರ. <laughs> ಬಟ್ ಆ ಥರ ಇಲ್ಲ, ಆ ಥರ ಎನರ್ಜಿ ಅಂತೂ ನನಗೆ ಬರ್ತಾ ಇಲ್ಲ. ಓಕೆ, ವೆರಿ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಆ ಥರ ಬರ್ತಿಲ್ಲ. ಇನ್ನೊಂದು ಕಾರ್ಡ್ ನೋಡ್ಬಿಡೋಣ. Baba, what else, what's your guidance Baba? ಇದು ಗ್ರೂಪ್ ಅಂತಲೇ ಹೇಳ್ತಾ ಇದ್ದಾರೆ ಆಯಿತಾ. ಗ್ರೂಪು ಮತ್ತು ಈಗೇನೋ ಸದ್ಯದಲ್ಲೇ ಒಂದು ತುಂಬ ಮಾಡಿದ್ದಾರೆ ಇವ್ರುಗಳು past life karmics. Okay, and ಇಲ್ಲಿ ನೋಡಿ ಮೂನ್ ಕಾಣುತ್ತಾ?
ಇಲ್ಲಿ ಮೂನ್ ಇದೆ. ಓಕೆ, ಆ್ಯಂಡ್ ಇಲ್ಲಿ ಲಿಸರ್ಡ್ಸ್ ಇದೆ. ಓಕೆ, ತುಂಬ ನೆಗೆಟಿವಿಟೀಸ್ ಮಾಡಿದ್ದಾರೆ. It can be anything. ನಿಮ್ಮನ್ನು ಮುಗಿಸೋ ಪ್ರಯತ್ನನೂ ಇರ್ಬೋದು, ನಿಮಗೆ ಗೊತ್ತಾಗಿಲ್ಲ. ಎಸ್, ನಿಮಗೆ ಗೊತ್ತಾಗಿಲ್ಲ, ನಿಮ್ಮನ್ನು ಮುಗಿಸೋ ಪ್ರಯತ್ನನೂ ಇರ್ಬೋದು ಇದು. ನಿಮ್ಮನ್ನು ಇದು ಸಾರೋ ಏನು ಗೊತ್ತಾ, ನಿಮಗೆ ಈ ಥರ ಪೊಸಿಷನ್ ತರಬೇಕು ಅಂತ ಮಾಡಿದ್ದು. ನಿಮ್ಗೊಂದು ಲಾಸ್ ಆಗಬೇಕು, ಒಂದು ಗ್ರೀಫಲ್ಲಿ ನೊಂದ್ಕೊಂಡಿರಬೇಕು, ಡಿಪ್ರೆಷನ್ಗೆ ಹೋಗ್ಬಿಡ್ಬೇಕು, ನೀವು ಇರಲೇಬಾರ್ದು, ಆ ಲೆವೆಲ್ಗೆ ಮಾಡಿದ್ರು. ಸ್ಲೋ ಡೌನ್ ಆಗಬೇಕು, ಏನು ಸ್ಲೋ ಡೌನ್ ಆಗಬೇಕು. ಮತ್ತು ನೀವು ಏನೇನು ಮಾಡು ಫೈಟ್, ಮಾತು ಮಾತಿಗೆ ಸುಮ್ಮನೆ ಅನ್ನೋದು ನಿಮ್ಮನ್ನು ವಿನಾಕಾರಣ, ಬಾಯಿ ಇದೆ ಅಂತ ಮಾತಾಡೋದು, ಆ ಥರ ಸುಮ್ಮನೆ ಅಂತ ಇರೋದು. ನಿಮಗೆ ಒಂಥರ ಸ್ಲೋ ಡೌನ್ ಆಗ್ಬೇಕು ನೀವು ಲೈಫಲ್ಲಿ, ಆ ಥರ ಮಾಡಿದ್ರು ಎಲ್ಲ. ಬಟ್ ಏನೂ ವರ್ಕ್ ಆಗಲಿಲ್ಲ. ಅದಕ್ಕೆ ಇವಾಗ ಅಪಾಲಜಿ ಕೇಳೋದಕ್ಕೆ ಅನ್ನೋ ಥರ ಇನ್ನೇನೋ ಒಂದು ಸ್ಟ್ರಾಟಜಿ ಮಾಡ್ಕೋತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಯಾತಕ್ಕೆ ಅಂತಂದರೆ ಇವಾಗ ಒಂದು ಏನೋ ಸೆಲೆಬ್ರೇಷನ್ ನಿಮಗೆ ಬರ್ತಾ ಇದೆ, ಸೊ ಅದಕ್ಕೆ ಪ್ಯಾಚಪ್ ಆಗಬೇಕು, ಪ್ಯಾಚಪ್ ಮಾಡೋಕ್ಕೋಸ್ಕರ ಅಂತ ತೋರಿಸ್ತಾ ಇದ್ದಾರೆ. ಏನೊಂದು ಸೆಲೆಬ್ರೇಷನ್ ಗೊತ್ತಿಲ್ಲ. ಓಕೆ, ಇನ್ನೊಂದು ಕಾರ್ಡ್ ತೆಗೆದ್ಬಿಡೋಣ. Yes Baba, I want one card. Yeah, <laughs> this is awesome. Patience. <laughs> ಇಷ್ಟು ದಿವಸ ನೀವೇನು ಪೇಷನ್ಸ್ ತೋರಿಸಿದ್ರಿ, ಅದೇ ಪೇಷನ್ಸ್ ಮುಂದುವರಿಸಿ ಅಂತ ಹೇಳ್ತಾ ಇದ್ದಾರೆ. ಕೂಲಾಗಿರಿ. ಅವ್ರುಗಳ ಇದಕ್ಕೆ ಮೂನ್ ಸೈಕಲ್ ಮತ್ತೆ ಆಯಿತಾ ಮಾಡಿ, ನಾ ಹೇಳಿದೆ ಅಲ್ವಾ ತುಂಬ ನೆಗೆಟಿವಿಟೀಸ್ ಮಾಡಿದ್ದಾರೆ ಅಂತ. ಸೊ ಗ್ರೂಪ್ 4 ಇಲ್ಲಿ ಕಾಣಿಸಿದ್ದು. ಸೊ they ಥರ ಗ್ರೂಪ್ ಆಫ್ 4, ಇಲ್ಲಿ 3. ಓಕೆ, ಲೇಡೀಸೇ ಇರ್ಬೋದು. ಇಲ್ಲಿ ಏನಂದರೆ ಎನರ್ಜೀಸ್ ಅಷ್ಟೇನೆ. ಓಕೆ, ಸೊ 3 ಜನ ಆ್ಯಂಡ್ ಇಲ್ಲಿ 4 ಜನ ಗ್ರೂಪಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಈ ಥರ ನೆಗೆಟಿವಿಟಿ ಮಾಡ್ಸೋಕ್ಕೆ ಹೋಗಿರ್ಬೋದು, ಆಯಿತಾ? ಈ ಥರ ಇದೆ. ಸೊ ಪೇಷನ್ಸ್ ಅಷ್ಟೇ. ನೀವಿಷ್ಟು ದಿವಸ ನೀವೇನು ಪೇಷನ್ಸ್ ತೋರಿಸಿದ್ರಿ, ಅದೇ ಪೇಷನ್ಸ್, ಕೂಲಾಗಿರಿ ಅಷ್ಟೆ. ದೇವರಿದ್ದಾರೆ, ನೋಡ್ಕೋತಾರೆ. ಓಕೆ ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. Thank you so much. Thank you.